ನನಗೆ ಯಾವುದೇ ವಿಡಿಯೋ ಹಾಕಿದ್ರೆ ಫಸ್ಟ್ ಕಮೆಂಟ್ ಬರ್ತಾ ಇರೋದು, ಮೇಡಮ್ ಈರುಳ್ಳಿ ರೇಟು ಜಾಸ್ತಿ ಆಗಲ್ವಾ, ಯಾವಾಗ ಜಾಸ್ತಿ ಆಗತ್ತೆ, ಅದು ನಮ್ಮ ಕರ್ನಾಟಕದ ಈರುಳ್ಳಿಗೆ ಯಾವಾಗ ರೇಟ್ ಜಾಸ್ತಿ ಆಗತ್ತೆ ಅಂತ ಹೇಳಿಬಿಟ್ಟು ಪ್ರತಿಯೊಂದು ವಿಡಿಯೋದಲ್ಲೂ ಕಮೆಂಟ್ ಇದ್ದೇ ಇರತ್ತೆ. ಹಾಗಾದರೆ ಇವತ್ತು ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟು ಜಾಸ್ತಿ ಆಗಿರಬಹುದಾ? ಆಗಿದೆ. ಹಾಗಾದರೆ ವಿಡಿಯೋಗಳನ್ನ ಹಾಕಿಲ್ಲ, ಬಟ್ ಆದರೂ ನಾನು ವಿಡಿಯೋ ನಮ್ಮ ಕರ್ನಾಟಕದ ರೈತರಿಗೋಸ್ಕರನೇ ಮಾಡ್ತಾ ಇದ್ದೀನಿ, ಈರುಳ್ಳಿ ರೈತರಿಗೋಸ್ಕರ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date six eleven two thousand twenty five. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೆ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಹಾಗೆಯೇ ಎಲ್ರಿಗೂ ಗೊತ್ತಾಗಲಿ, ಯಾಕಂದರೆ ಕರ್ನಾಟಕದ ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಹಾಗಾಗಿ ಅದ್ರ ಜೊತೆಗೆ ಇವತ್ತು ಯಾವುದೇ ರೀತಿಯ ವಿಡಿಯೋಗಳನ್ನ ಹಾಕಿಲ್ಲ, ಬಟ್ ಆದ್ರೂ ನಮ್ಮ ಕರ್ನಾಟಕದ ಈರುಳ್ಳಿ ರೈತರಿಗೋಸ್ಕರನೇ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಫಸ್ಟ್ ಅರೈವಲ್ಸ್ ನೋಡೋಣ. ಅದರಲ್ಲಿ ನಮ್ಮ ಯಶವಂತಪುರಕ್ಕೆ ಬಂದಿರುವಂಥ ಅರೈವಲ್ಸು ಇವತ್ತು ಆನಿಯನ್ನು ಎಪ್ಪತ್ನಾಲ್ಕು ಸಾವಿರದ ಐನೂರ ಎಪ್ಪತ್ತೆರಡು ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ ಆಲೂಗಡ್ಡೆ ಹದಿನೆಂಟು ಸಾವಿರದ ಮುನ್ನೂರ ಎಪ್ಪತ್ತೆರಡು ಬ್ಯಾಗ್ಸ್ ಬಂದಿದೆ. ಹಾಗೆ ಶ ಬೆಳ್ಳುಳ್ಳಿ ಎರಡು ಸಾವಿರದ ಒಂಬೈನೂರ ನಲವತ್ತು ಬ್ಯಾಗ್ಸ್ ಬಂದಿದೆ. ಶುಂಠಿ ನಾನ್ನೂರ ನಲವತ್ತಾರು ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಗಮನಿಸ್ಕೋಬೇಕಾಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ನಾವು ಯೂ ಯಾವುದು ವಾಟ್ಸಪ್ಪಲ್ಲಿ ಯಾವುದೇ ರೀತಿಯ ವೀಡಿಯೋಗಳನ್ನೂ ಹಾಕಿಲ್ಲ. ಇವತ್ತು ನಮ್ಮ ಡೈಲಿ ಮಾರ್ನಿಂಗ್ ಏನು ರುಟೀನ್ ಬರ್ತಿತ್ತಲ್ವ ನಿಮಗೆ ವೀಡಿಯೋಗಳು, ಆ ರೀತಿ ವೀಡಿಯೋಗಳು ಯಾವುದೇ ರೀತಿದು ಹಾಕಿಲ್ಲ. ಯಾಕಂದರೆ ಸ್ವಲ್ಪ ಬ್ಯುಸಿ ಇದ್ದೀವಿ, ಹಾಗಾಗಿ ಹಾಕೋಕ್ಕಾಗಿಲ್ಲ. ಆದರೆ ನಾನು ನಮ್ಮ ಇವತ್ತು ಈರುಳ್ಳಿ ಡೀಟೇಲ್ಸ್ನ ನಾನು ಚೆಕ್ ಮಾಡಿ ನೋಡಿದವಾಗ ನನಗೆ ಗೊತ್ತಾಯಿತು, ನಮ್ಮ ಕರ್ನಾಟಕದ ಈರುಳ್ಳಿಗೆ ಇವತ್ತು ಸಿಕ್ಕಾಪಟ್ಟೆ ರೇಟ್ ಆಗಿದೆ ಅಂತ ಹೇಳಿಬಿಟ್ಟು ಅದನ್ನು ಯಾಕೆ ನಮ್ಮ ರೈತರಿಗೆ ತಿಳಿಸ್ಬಾರ್ದು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋಂಥದ್ದು. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನೀವು ಕೂಡ ಈರುಳ್ಳಿಗಳನ್ನ ನೀವು ಬೆಳೆದಿರುವಂತಹ ರೈತರು ಕೂಡ ಸ್ಕಿಪ್ಪಾಗಿ ಹೋಗ್ಬಿಡ್ತೀರಾ ಅನಿಸುತ್ತೆ. ಹಾಗಾಗಿ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಇವಾಗ ನಾವು ನಮ್ಮ ಕರ್ನಾಟಕದ ಈರುಳ್ಳಿ ರೇಟು ಮತ್ತು ಮಹಾರಾಷ್ಟ್ರ ಈರುಳ್ಳಿ ರೇಟ್ನ ಚೆಕ್ ಮಾಡ್ತಾ ಹೋಗೋಣ. ಹಾಗೆ ಲಿಸ್ಟ್ನ ನೋಡ್ತಾ ಹೋಗೋಣ. ಇವತ್ತು ಕರ್ನಾಟಕದ ಈರುಳ್ಳಿ ಟೋಟಲ್ ಆಗಿ ನಮ್ಮ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂಥದ್ದು ಎಪ್ಪತ್ತೇಳು ಸಾವಿರದ ಎಂಟುನೂರ ಐವತ್ತೊಂದು ಬ್ಯಾಗ್ಸ್ ಬಂದಿದೆ. ಹಾಗೆ ಮುನ್ನೂರ ಎಂಬತ್ತೈದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ಕರ್ನಾಟಕ ಕಡೆಯಿಂದ ಬಂದಿರುವಂತಹ ಈರುಳ್ಳಿ ಎಷ್ಟು ಅನ್ ಅನ್ನೋದಾದರೆ ನಲವತ್ತೈದು ಸಾವಿರ ಬ್ಯಾಗ್ಸ್ಗಳು ಇವತ್ತು ನಮ್ಮ ಕರ್ನಾಟಕ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಬಂದಿರುವಂಥದ್ದು ಅರವತ್ತು ಪರ್ಸೆಂಟು, ಮಿಕ್ಕಿರುವಂತಹ ನಲವತ್ತು ಪರ್ಸೆಂಟು ಆವ್ರೇಜು, ಮಿಕ್ಸು ಮತ್ತು ಡ್ಯಾಮೇಜು ಎಲ್ಲ ಇರುತ್ತೆ. ಸೊ ಮಿಕ್ಕಿರುವಂತಹ ನಲವತ್ತು ಪರ್ಸೆಂಟು ಡ್ಯಾಮೇಜ್ ಬಂದಿದೆ. ಅದರಲ್ಲಿ ಬೆಸ್ಟ್ ಕ್ವಾಲಿಟಿ ಈರುಳ್ಳಿಗೆ ಏನು ರೇಟ್ ಹೋಗಿದೆ ಅಂತ ಹೇಳಿ ಇವಾಗ ನಾವು ಚೆಕ್ ಮಾಡೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಈರುಳ್ಳಿ ರೇಟು ಜಾಸ್ತಿ ನೋಡಿ. ನಿನ್ನೆ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಲಾಸ್ಟ್ ಆಗಿತ್ತು ನಮ್ಮ ಕರ್ನಾಟಕದ ಈರುಳ್ಳಿ. ಆದರೆ ಇವತ್ತು ಸಡನ್ನಾಗಿ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಜಾಸ್ತಿ ಆಗಿದೆ. ಇಷ್ಟು ದಿನ ನಿಮಗೆ ಒಂದು ರೂಪಾಯಿ ಎರಡು ರೂಪಾಯಿ ಅಂತ ಹೇಳಿ ಜಾಸ್ತಿ ಆಗ್ತಾ ಇತ್ತು. ಇವತ್ತು ಸಡನ್ನಾಗಿ ಒಂದು ಕೆ ಜಿ ಮೇಲೆ ಇಪ್ಪತ್ತು ರೂಪಾಯಿಂದ ಇಪ್ಪತ್ನಾಲ್ಕು ರೂಪಾಯಿ ತನಕ ಆಗಿದೆ, ನಾಲ್ಕು ರೂಪಾಯಿ ಜಾಸ್ತಿ ಆಗಿದೆ. ಸೊ ನೀವು ಕ್ವಿಂಟಲ್ಗೆ ನೀವು ಲೆಕ್ಕ ಮಾಡ್ಕೊಳ್ಳೋದಾದರೆ ಇಪ್ ಎರಡು ಸಾವಿರ ರೂಪಾಯಿ ಇತ್ತು, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸೊ ಚೆಕ್ ಮಾಡಿಬಿಟ್ಟು ನೋಡ್ಕೊಳ್ಳಿ, ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರು ರೈತರನ್ನು ನೋಡಬೇಕಾಗತ್ತೆ ಈ ವಿಡಿಯೋ. ಇದನ್ನು ಮೇಯ್ನಾಗಿ ನಮ್ಮ ಕರ್ನಾಟಕದ ರೈತರಿಗೆ ಅರ್ಥ ಆಗಬೇಕು ಅಂತಲೇ ನಾನು ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಕರ್ನಾಟಕ ರೈತರಿಗೆ ತಿಳ್ಕೊಂಡ್ಲಿ, ಅದ್ರ ಜೊತೆಗೆ ಅವರು ಕೂಡ ಮಾರ್ಕೆಟ್ಗೆ ತಂದು ಮಾರಲಿ ಅಂತಲೇ ಈ ವಿಡಿಯೋ ಮಾಡ್ತಾ ಇರೋದು. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ ಯಾವಾಗ ಈರುಳ್ಳಿ ರೇಟು ಜಾಸ್ತಿ ಆಗತ್ತೆ ಅಂತ. ಕ್ವಿಂಟಲ್ಗೆ ಎರಡು ಸಾವಿರ ಇದ್ದಿದ್ದು ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆಯಲ್ಲ, ಇನ್ಯಾಕೆ ತಡ ಮಾಡ್ತೀರಾ? ಎಲ್ಲರೂ ಹದಿನೆಂಟು ರೂಪಾಯಿ ಸಾವಿರದ ಎಂಟುನೂರು ರೂಪಾಯಿ ಯಾವಾಗ ಆಗತ್ತೆ, ಸಾವಿರದ ಒಂಬೈನೂರು ರೂಪಾಯಿ ಯಾವಾಗ ಆಗತ್ತೆ ಅಂತ ಹೇಳ್ಬಿಟ್ಟು ತುಂಬ ಜನ ಕಾಯ್ತಾ ಇದ್ರಿ ಒಂದು ಫಿಫ್ಟೀನ್ ಡೇಸ್ ಬ್ಯಾಕು. ಬಟ್ ಇವಾಗ ನಿಮಗೆ ಸಡನ್ನಾಗಿ ನಿಮಗೆ ಇಪ್ಪತ್ನಾಲ್ಕು ಅಂದರೆ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಆಗಿದೆ. ಇದನ್ನು ಅರ್ಥ ಮಾಡಿಕೊಂಡು ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಯಾರೆಲ್ಲ ರೈತರು ಬೆಳೆದಿರ, ಕರ್ನಾಟಕದ ರೈತರು ಕಾಯ್ತಾ ಇದ್ದೀರಲ್ವ ರೇಟ್ ಜಾಸ್ತಿ ಆಗ ಆಗುತ್ತೆ ಅಂತ ಹೇಳಿಬಿಟ್ಟು, ಹಾಗೆ ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ವ, ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು.
ಇವತ್ತು.
ಇಷ್ಟು ಸಡನ್ನಾಗಿ ಯಾಕೆ ರೇಟ್ ಜಂಪ್ ಆಗಿದೆ ಅಂದರೆ ಅಷ್ಟೇ ಜನ ಗ್ರಾಹಕರು ಇರ್ತಾರೆ. ಹಾಗೆಯೇ ನಮ್ಮ ಮಹಾರಾಷ್ಟ್ರ ಕಡೆಯಿಂದನೂ ಕೂಡ ಅರೈವಲ್ಸ್ ಬರ್ತಾನೆ ಇದೆ. ಆದ್ರೂ ಕೂಡ ನಮ್ಮ ಕರ್ನಾಟಕದ ಈರುಳ್ಳಿಗೆ ರೇಟ್ ಜಾಸ್ತಿ ಆಗಿದೆ. ಹಾಗಾದರೆ ಕರ್ನಾಟಕದ ಈರುಳ್ಳಿಗೆ ಇಷ್ಟು ರೇಟ್ ಆಗಿದೆ ಅಂದರೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಈರುಳ್ಳಿಗೆ ಏನು ರೇಟ್ ಆಗಿರಬಹುದು ಅಂತ ಹೇಳಿ ನಾವು ಚೆಕ್ ಮಾಡ್ತಾ ಹೋಗೋಣ. ಯಾಕಂದರೆ ಅದನ್ನು ನಾವು ಚೆಕ್ ಮಾಡ್ಕೊಬೇಕಾಗತ್ತೆ ರೈತರು. ಇವಾಗ ನಾವು ಮುಕ್ಕಾಲು ಮತ್ತು ಮೀಡಿಯಮ್ಮು ನಮ್ಮ ಕರ್ನಾಟಕದ ಈರುಳ್ಳಿಗೆ ಏನು ರೇಟ್ ಹೋಗುತ್ತೆ ಅಂದರೆ ಸಾವಿರದ ಐನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗ್ತಾ ಇದೆ. ಅರ್ಥ ಮಾಡ್ಕೊಳ್ಳಿ ಏನು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು. ಮೀಡಿಯಮ್ಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಾ ಸಾವಿರ ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಿ ಆರುನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿಗೆ ನೂರು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಹೋಗಿದೆ. ಮಿಕ್ಸು, ಆವರೇಜು ಮತ್ತು ಏನು ಡಿಸ್ಕಲರ್ ಎಲ್ಲ ಏನೇನು ತಂದಿರ್ತೀರಲ್ವ ಅದಕ್ಕೆ ನೂರು ರೂಪಾಯಿಂದ ಸಾವಿರ ರೂಪಾಯಿ ತನಕ ಹೋಗಿದೆ. ಸೊ ಇದನ್ನು ನೀವು ಮೇಯ್ನಾಗಿ ಗಮನಿಸಬೇಕಾಗತ್ತೆ. ಇವತ್ತು ಮುಕ್ಕಾಲು ಮತ್ತು ಟಾಪ್ ರೇಟಲ್ಲಿ ಈರುಳ್ಳಿ ತಂದಲ್ಲಿ, ಟಾಪ್ ಸೈಜಲ್ಲಿ ಈರುಳ್ಳಿ ತಂದಲ್ಲಿ ಒಂದು ಒಳ್ಳೆ ರೇಟಿಗೆ ಹೋಗ್ತಾ ಇದೆ. ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಇವತ್ತು ಹೋಗಿದೆ. ಆ್ಯಂಡ್ ನಾಳೆನೂ ಕೂಡ ಇದೇ ರೇಟ್ ಇರಬಹುದು. ಬೇಗ ಬೇಗನೆ ಯಾರೆಲ್ಲ ಮಾರ್ಕೆಟ್ಗೆ ತರಬೇಕು, ಸ್ಟೋರ್ ಮಾಡಿಟ್ಟವರು ಕೂಡ ನಾವು ತರ್ತೀವಿ ಅನ್ನೋದಾದರೂ ಕೂಡ ತರಬಹುದು. ಇನ್ನೂ ಜಾಸ್ತಿ ಆಗತ್ತೆ ಅಂತ ಹೇಳಿ ಕಾಯ್ತೀನಿ ಅನ್ನೋರು ಕೂಡ ಕಾಯಬಹುದು. ಯಾಕಂದರೆ ಈರುಳ್ಳಿ ರೇಟು ನಮ್ಮ ಕರ್ನಾಟಕದ ಈರುಳ್ಳಿ ರೇ ಈರುಳ್ಳಿಗೆ ಜಾಸ್ತಿ ಬೇಡಿಕೆ ಇದೆ ಅಂತ ಹೇಳಿ ಇದನ್ನು ನೋಡಿದ್ರೇ ಗೊತ್ತಾಗ್ತಾ ಇದೆ. ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿ ರೇಟ್ ನೋಡೋದಾದರೆ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ಮಾತ್ರ ಇದೆ. ಏನೂ ಚೇಂಜಸ್ ಆಗಿಲ್ಲ ಇದರಲ್ಲಿ. ನಮ್ಮ ಮಹಾರಾಷ್ಟ್ರ ಕರ್ನಾಟಕದ ಈರುಳ್ಳಿಗೆ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರ ಈರುಳ್ಳಿಗೆ ಏನೂ ಚೇಂಜಸ್ ಆಗಿಲ್ಲ. ನಿನ್ನೆನೂ ಸೇಮ್ ರೇಟಲ್ಲೇ ಇತ್ತು, ಎರಡು ಸಾವಿರದ ನೂರು ಎರಡು ಸಾವಿರದ ಇನ್ನೂರು ರೂಪಾಯಿ ತನಕನೇ ಇತ್ತು. ಇವತ್ತು ಕೂಡ ಅಷ್ಟೇ ಇದೆ, ಏನೂ ಚೇಂಜಸ್ ಆಗಿಲ್ಲ. ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನೂರು ರೂಪಾಯಿ ತನಕ ಇದೆ Top rate one to two ಲಾಟ್ಗೆ Maharashtra ಈರುಳ್ಳಿ. ಆ್ಯಂಡ್ ಬಿಗ್ ಸೈಜಲ್ಲಿ ಇರುವಂಥದ್ದಕ್ಕೆ ಸಾವಿರದ ಎಂಟುನೂರು ರೂಪಾಯಿಂದ ಸಾವಿರದ ಒಂಬೈನೂರು ರೂಪಾಯಿ ತನಕ ಇದೆ. ಮುಕ್ಕಾಲು ಸಾವಿರದ ಆರುನೂರು ರೂಪಾಯಿಂದ ಸಾವಿರದ ಏಳ್ನೂರು ರೂಪಾಯಿ ತನಕ ಇದೆ. ಮೀಡಿಯಮು ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಇದೆ. ಗೋಲ್ಟಾ ಐನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಇದೆ. ಗೋಲ್ಟಿ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಇದೆ. ಹಾಗೆ ಜೋಡಿ ಚಾಪೆಡ್ ಈರುಳ್ಳಿಗೆ ನಾನ್ನೂರು ರೂಪಾಯಿಂದ ಆರುನೂರು ರೂಪಾಯಿ ತನಕ ಇದೆ. ಹಾಗೆಯೇ ಮಿಕ್ಸು, ಅವರೇಜು, ಡಿಸ್ಕಲರ್ ಏನೇನೆಲ್ಲ ತಂದಿರ್ತಾರಲ್ವ, ಅದಕ್ಕೆ ಸಾವಿರ ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಇದೆ. ಸೊ ಇದರಲ್ಲಿ ನೀವು ಗಮನಿಸಬೇಕಾಗಿರೋದು, ಮಹಾರಾಷ್ಟ್ರ ಈರುಳ್ಳಿ ರೇಟಲ್ಲಿ ಏನೂ ಚೇಂಜಸ್ ಆಗಿಲ್ಲ. ನಮ್ಮ ಕರ್ನಾಟಕದ ಈರುಳ್ಳಿ ರೇಟಲ್ಲಿ ತುಂಬಾ ಚೇಂಜಸ್ ಆಗಿದೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ಯಾರೆಲ್ಲ ರೈತರು ಕಾಯ್ತಾ ಇದ್ದೀರಲ್ವ, ಯಶವಂತಪುರ ಮಾರ್ಕೆಟ್ಗೆ ತರಬೇಕು ಅನ್ನೋರಿದ್ರೂ ತರಬಹುದು, ಇಲ್ಲ ನಿಯರ್ ಬೈ ಯಾವುದೇ ಒಂದು ಮಾರ್ಕೆಟಿಗೆ ತೊಗೊಂಡು ಹೋಗ್ತೀನಿ ಅನ್ನೋದಿದ್ರೂ ತೊಗೊಂಡು ಹೋಗಬಹುದು. ಸೊ ಈ ವಿಡಿಯೋನ ನೀವು ಚೆಕ್ ಮಾಡಿಬಿಟ್ಟು ನಿಮ್ಮ ಅಕ್ಕಪಕ್ಕದಲ್ಲಿರುವಂತಹ ರೈತರಿಗೆ ಆಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಅವ್ರಿಗೂ ಕೂಡ ಗೊತ್ತಾಗಲಿ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಹಾಗೆಯೇ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಕೂಡ ಇದೇ ರೀತಿ ರೇಟ್ ಜಾಸ್ತಿ ಆಗಿದ್ದರೆ ನೀವು ಕೂಡ ತೊಗೊಂಡೋಗಿ ಮಾರಬಹುದು. ಯಾಕಂದರೆ ನಿಮಗೆ ಯಶವಂತಪುರ ಮಾರ್ಕೆಟ್ ತುಂಬ ದೂರ ಆಗುತ್ತೆ ಅಥವಾ ಮಾರ್ಕೆಟಿಗೆ ತರೋಕ್ಕಾಗಲ್ಲ, ವೆಹಿಕಲ್ಸ್ ಇಲ್ಲ ಅನ್ ಅನ್ನೋದಾದರೆ ನೀವು ನಿಮ್ಮ ನಿಯರ್ ಇರುವಂತಹ ಮಾರ್ಕೆಟ್ಗೆ ತಗೊಂಡು ಹೋಗಿ ಮಾರಬಹುದು. ಇಲ್ಲ ನಿಮಗೆ ಬೆಸ್ಟು ನಾವು ಯಶವಂತಪುರ ಮಾರ್ಕೆಟ್ಗೆ ತರ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಫಸ್ಟು ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೆಕ್ಸ್ಟು ನೀವು ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಯಶವಂತಪುರ ಮಾರ್ಕೆಟು ಮತ್ತು ದಾಸನಪುರ ಮಾರ್ಕೆಟು ಎರಡು ಕಡೆಯೂ ನಮ್ಮ ಅಂಗಡಿ ಇರೋದ್ರಿಂದ ನೀವು ಯಾವುದೇ ಅಂಗಡಿಗಾದರೂ ಬರಬಹುದು. ಸೇಮ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಗ್ರಾಹಕರಿಗೂ ಅಷ್ಟೇ ಹೇಳ್ತಿರೋದು, ರೈತರಿಗೂ ಅಷ್ಟೇ ಹೇಳ್ತಿರೋದು. ಸೇಮ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವು ಯಶವಂತಪುರ ಮಾರ್ಕೆಟಿಗಾರು ಬರಬಹುದು, ದಾಸನಪುರ ಮಾರ್ಕೆಟಿಗಾರು ಬರಬಹುದು. ಹಾಗೆಯೇ ಇನ್ನೊಂದು ಮಾಹಿತಿ, ಇವತ್ತು ವಿಡಿಯೋಗಳನ್ನ ಹಾಕಿಲ್ಲ ಅಂತ ಹೇಳಿ, ಅಂದರೆ ಬೆಳ್ಳುಳ್ಳಿ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಆಲೂಗಡ್ಡೆ ಆಗಿರಬಹುದು ಅಥವಾ ಈರುಳ್ಳಿ ಆಗಿರ್ಬೋದು, ವಿಡಿಯೋಗಳನ್ನ ಹಾಕಿಲ್ಲ ಅಂತ ಹೇಳಿಬಿಟ್ಟು ರೇಟ್ ಏನು ಚೇಂಜಸ್ ಆಗಿದೆ ಅಂತ ಹೇಳಿ ಭಯ ಬೀಳಬೇಡಿ. ಯಾಕಂದರೆ ರೇಟ್ ಸೇಮೇ ಇದೆ. ಶುಂಠಿ ರೇಟು ಟಾಪ್ ರೇಟ್ ಏನು ನೋಡ್ತಾ ಇದ್ರಲ್ವ ಇಷ್ಟು ದಿನ, ಸೇಮ್ ರೇಟಲ್ಲೇ ಇದೆ, ಅದರಲ್ಲಿ ಏನೂ ಚೇಂಜಸ್ ಆಗಿಲ್ಲ. ಹಾಗೆಯೇ ಆಲೂಗಡ್ಡೆ ರೇಟಂತೂ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೇ ಇದೆ ಬಿಟ್ಟರೆ ಕಡಿಮೆ ಅಂತೂ ಆಗ್ತಾ ಇಲ್ಲ. ಇವಾಗ ಸದ್ಯದಲ್ಲಿ ಈ ದೀಪಾವಳಿ ಹಬ್ಬ ಆದ್ರ ಮೇಲೆ ಆಲೂಗಡ್ಡೆಲೂ ಕೂಡ ರೇಟು ಜಾಸ್ತಿ ಆಗಿರುವಂಥದ್ದು. ಆಲೂಗಡ್ಡೆಗೆ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ತುಂಬಾ ಬೇಡಿಕೆ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಅದ್ರ ಜೊತೆಗೆ ಬೆಳ್ಳುಳ್ಳಿ ರೇಟ್ ಕೂಡ ಸೇಮ್ ರೇಟಲ್ಲೇ ಇದೆ. ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ನೂರ ಹತ್ತು, ನೂರ ಇಪ್ಪತ್ತು ರೂಪಾಯಿ ತನಕನೂ ಒಂದು ಕೆ ಜಿಗೆ ಬೆಳ್ಳುಳ್ಳಿ ಟಾಪ್ ರೇಟ್ ನಡೀತಾ ಇದೆ. ಸೊ ಯಾರು ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ, ಆಲೂಗಡ್ಡೆ ಬೆಳೆದಿರುವಂತಹ ರೈತರು ಭಯ ಬೀಳಕ್ಕೆ ಹೋಗಬೇಡಿ. ಸೇಮ್ ರೇಟೇ ನಡೀತಾ ಇದೆ, ಟಾಪ್ ರೇಟ್ ನಡೀತಾ ಇದೆ. ಇವತ್ತು ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋ ಹಾಕೋಕ್ಕಾಗಿಲ್ಲ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ವ್ಯತ್ಯಾಸಗಳು ಏನೂ ಇಲ್ಲ. ಸೊ ಈರುಳ್ಳಿ ನಿಮಗೆ ಮೊದಲೇ ಹೇಳಿದೆ, ಈರುಳ್ಳಿ ರೇಟಲ್ಲಿ ಮಾತ್ರ ಇವತ್ತಿನ ದಿನ ಚೇಂಜಸ್ ಆಗಿರೋವಂಥದ್ದು. ಏನು ಎಷ್ಟು ದಿನ ನೀವು ಎರಡು ಸಾವಿರ ರೂಪಾಯಿ ತನಕನೂ ಟಾಪ್ ರೇಟ್ ನೋಡಿದ್ರಿ, ಒಂದು ಒನ್ ಆರ್ ಟೂ ಡೇಸು ಎರಡು ಸಾವಿರದ ಇನ್ನೂರು ರೂಪಾಯಿ ತನಕನೂ ಟಾಪ್ ರೇಟ್ ಹೋಗಿತ್ತು. ಬಟ್ ಇವತ್ತು ಇದ್ದಕ್ಕಿದ್ದಂಗೆ ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ಹೋಗಿದೆ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಸೊ ಈ ವಿಡಿಯೋಯಿಂದ ಒಂದಷ್ಟು ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಮತ್ತು ನಿಮ್ಮ ಅಕ್ಕಪಕ್ಕದ ಮನೆಯವರು, ನಿಮ್ಗೆ ಯಾರ್ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಗೊತ್ತಿದ್ದವ್ರು ಇದ್ದಾರೋ ಅವರೆಲ್ಲರಿಗೂ ಶೇರ್ ಮಾಡಿ ಆ್ಯಂಡ್ ನಂಬರ್ನ ಶೇರ್ ಮಾಡಿ. ಹಾಗೆಯೇ ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಿ. ಯಾಕಂದರೆ ಇವಾಗ ರೇಟು ಸಡನ್ನಾಗಿ ಜಾಸ್ತಿ ಆಗಿದೆ, ಇನ್ನು ಯಾವಾಗ ಕಡಿಮೆ ಆಗತ್ತಂತನೂ ಗೊತ್ತಿಲ್ಲ, ಮತ್ತು ನಿನ್ನ ಮುಂದೆ ಜಂಪ್ ಆಗ್ತಾ ಹೋಗಬಹುದು. ಸೊ ಎಲ್ಲದಕ್ಕೂ ಒಂದು ಒನ್ ಆರ್ ಟೂ ಡೇಸಲ್ಲಿ ನಿಮಗೆ ಕರೆಕ್ಟಾಗಿ ಇರುವಂತಹ ಒಂದು ಮಾಹಿತಿನೂ ಕೂಡ ಸಿಗತ್ತೆ. ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಎಲ್ಲ ವೀಡಿಯೋಗಳ ಜೊತೆಗೆ, ಅಂದರೆ ಆಲೂಗಡ್ಡೆ, ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ ಎಲ್ಲ ವೀಡಿಯೋಗಳ ಜೊತೆಗೆ ನಾನು ನಿಮಗೆ ಸಿಗ್ತೀನಿ, ಎಲ್ಲ ಮಾಹಿತಿನೂ ಕೊಡ್ತೀನಿ. ರೇಟ್ ಕೂಡ ನೀವು ಕೂಡ ತಿಳ್ಕೊಳ್ಬಹುದು. ಇವತ್ತಿನ ದಿನ ನಿಮಗೆ ನಾನು ತಿಳಿಸ್ಬೇಕಾಗಿತ್ತು, ಸೊ ಏನು ಕರ್ನಾಟಕದ ಈರುಳ್ಳಿ ರೇಟ್ ಜಂಪ್ ಆಗಿರೋ ವಿಷಯನ ನಿಮಗೆ ತಿಳಿಸ್ಬೇಕಾಗಿರುತ್ತು. ಸೊ ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ಗೊತ್ತಾಗಿದೆ ಅಂತ ಹೇಳಿ ಭಾವಿಸ್ತೀನಿ. ಈ ವಿಡಿಯೋ ಏನಾದರೂ ತಪ್ಪಿದ್ದಲ್ಲಿ ಕಮೆಂಟ್ ಮೂಲಕ ನೀವು ಕಮೆಂಟ್ ಕೂಡ ಮಾಡಬಹುದು. ಡೈಲಿ ವಿಡಿಯೋಗಳನ್ನ ಹಾಕಿ ಅಂತ ಹೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಇನ್ಮೇಲಿಂದ ಡೈಲಿ ವಿಡಿಯೋಗಳನ್ನ ಹಾಕ್ತೀವಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you for watching.